ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ವಿದ್ಯೆಯೇ ತಾಯಿ ತಂದೆ, ಬುದ್ಧಿ ಸೋದರ ಮಾವ, ಅಧ್ವಾನಕ್ಕಾದವನಿ ನಂಟ, ಸುಖದಿ ತಾನಿದ್ದುದೇ ರಾಜ್ಯ ಸರ್ವಜ್ಞ. ವಿದ್ಯೆ ಎನ್ನುವಂತಹದ್ದು ಅದು ತಾಯಿ ತಂದೆ ಇದ್ದ ಹಾಗೆ ಅಂತ ಹೇಳ್ತಾನೆ. ತಾಯಿ ತಂದೆಗಿಂತಲೂ ಶ್ರೇಷ್ಠ ವಿದ್ಯೆ. ಯಾಕೆ ಅಂದ್ರೆ ತಾಯಿ ತಂದೆ ನಮ್ಮನ್ನ ಪೋಷಿಸ್ಬೋದು, ಜನ್ಮ ಕೊಟ್ಟು ಪೋಷಿಸಿ ವಿದ್ಯೆ ಕಲಿಸ್ಬಿಟ್ ಬಿಡ್ತಾರೆ. ಯಾವಾಗ್ಲೂ ನಮ್ ಜೊತೆಗಿರಕ್ಕಾಗಲ್ಲ. ಯಾಕೆ ಅಂದ್ರೆ ಅವರು ಮಾನವರು, ಜನನ ಮರಣ ಉಳ್ಳಂಥವ್ರು. ಹಾಗಾಗಿ ನಮಗೆಷ್ಟು ಕಲಿಸ್ಬೇಕು ಅಷ್ಟು ಕಲಿಸಿ ತಮ್ಮ ಶಕ್ತಿ ಸಾಮರ್ಥ್ಯಕ್ಕನುಸಾರವಾಗಿ ನಮ್ಮನ್ನ ಬೆಳೆಸಿ ಅವರು ಬಿಡ್ಬೇಕಾಗತ್ತೆ. ಆದ್ರೆ ಎಂದೂ ನಮ್ಮನ್ನು ಬಿಡಲಾರದಂತಹ ತಾಯಿ ತಂದೆ ಅಂತ ಕರೀರಿ, ಸ್ನೇಹಿತ ಅಂತ ಕರೀರಿ, ಗುರು ಅಂತ ಕರೀರಿ, ಬಂಧು, ಏನ್ ಬೇಕಾದ್ರೂ ಕರಿಬಹುದು. ಅದೇ ವಿದ್ಯೆ. ಅದು ಮಾನವ ಜನಾಂಗಕ್ಕೆ ದೊರೆತ ದೊಡ್ಡ ಸೌಭಾಗ್ಯ. ಬೇರೆ ಯಾವ ಪ್ರಾಣಿಗಳಿಗೂ ಇಷ್ಟು ವಿದ್ಯೆ ಬರಲ್ಲ. ಬೇರೆ ಪ್ರಾಣಿಗಳು ಆಹಾರ ಹುಡುಕದ್ ಕಲಿಸ್ಬಹುದು, ಪ್ರಾಣಿ ಪಕ್ಷಿಗಳು ಹಾರೋದನ್ನ ಕಲಿಸಬಹುದು. ಇನ್ನು ಕೆಲವು ಸಹಜವಾಗಿ ಹುಟ್ಟು ಗುಣವಾಗಿ ಬರ್ತವೆ. ಆದ್ರೆ ಮನುಷ್ಯ ಹಾಗಲ್ಲ.
ವಿದ್ಯೆಯನ್ನು ಕಲಿತಾನೆ, ಅಕ್ಷರದಿಂದ ಪ್ರಾರಂಭ ಮಾಡಿ ಕಡೆಗೆ ಅಕ್ಷರವನ್ನು ಪ್ರಾಪ್ತಿ ಮಾಡಿಕೊಳ್ಳುವವರೆಗೆ ಅವನ ವಿದ್ಯೆ ನಿಲ್ಲಲ್ಲ. ಎರಡೂ ಅಕ್ಷರಗಳೇ ವಿದ್ಯೆಯ ಪ್ರವೇಶಕ್ಕೆ ನಾಂದಿ ಮಾಡ್ತಕ್ಕಂಥದ್ದು ಅಕ್ಷರವೇ. ಕಡೆಗೆ ನಮ್ಮನ್ನು ಸಂಪೂರ್ಣವಾಗಿ ಮುಕ್ತಾತ್ಮರನ್ನಾಗಿ ಮಾಡುವಂತಹ ಶಕ್ತಿ ಅಕ್ಷರ. ಪರಮಾತ್ಮನಿಗೂ ಅಕ್ಷರ ಅಂತ ಕರೀತಾರೆ. ಅಕ್ಷರ ಅಂದ್ರೆ ಸವೆತ, ಸವಿಯೋದು. ಅಕ್ಷರ ಅಂದ್ರೆ ಸವೆತ ಇಲ್ಲದ್ದು. ಹಾಗೆ ವಿದ್ಯೆಗೂ ಸವೆತ ಇಲ್ಲ, ಪರಮಾತ್ಮನಿಗೂ ಸವೆತ ಇಲ್ಲ. ಆದ್ರಿಂದ ಎರಡೂ ಅಕ್ಷರ. ಈ ವಿದ್ಯೆಯಲ್ಲಿ ಎರಡು ಪ್ರಕಾರದ ವಿದ್ಯೆ ಇದೆ. ಭಾರತೀಯರು 64 ವಿದ್ಯೆ ಅಂತ ಹೇಳ್ತಾರೆ. 64 ವಿದ್ಯೆಗಳು ಕೂಡ ಲೌಕಿಕ ವಿದ್ಯೆಗಳೇ. ಅದರಲ್ಲಿ ಏನೇ ಸಿದ್ಧಿಯನ್ನು ಪಡ್ಕೊಳ್ಳಿ, ಎಲ್ಲವೂ ಲೌಕಿಕ ವಿದ್ಯೆಗಳೇ. ಅಂದ್ರೆ ಅನ್ನವನ್ನು ದೊರಕಿಸಿಕೊಡ್ತಕ್ಕಂತಹ ವಿದ್ಯೆ ಇವೆಲ್ಲ ಬೇಕು. ಇದಕ್ಕೂ ಇದು ಬೇಕು. ಅನ್ನ, ಧನ ಮತ್ತು ತನಗೇನ್ ಸೌಲಭ್ಯಗಳು ಬೇಕು ಬದುಕಲಿಕ್ಕೆ, ಅದನ್ನೆಲ್ಲ ಮಾಡಿಕೊಡ್ತಕ್ಕಂತಹ ವಿದ್ಯೆಗೆ ಲೌಕಿಕ ವಿದ್ಯೆ ಅಂತ ಕರೀತಾರೆ, ಅಥವಾ ಅಪರಾವಿದ್ಯೆ ಅಂತಲೂ ಕರೀತಾರೆ, ಲೌಕಿಕ ವಿದ್ಯೆ. ಅದು ಇವತ್ತು ಎಲ್ಲ ಯೂನಿವರ್ಸಿಟಿಗಳಲ್ಲಿ, ಅಂದ್ರೆ ಸಾಮಾನ್ಯ ಅಂಗನವಾಡಿಯಿಂದ ಹಿಡ್ಕೊಂಡು ಯೂನಿವರ್ಸಿಟಿಗಳವರೆಗೆ, ವಿಶ್ವವಿದ್ಯಾಲಯಗಳವರೆಗೆ ಇದೇ ವಿದ್ಯೆ ಕಲ್ಸೋದು. ಆ ಹೆಸರೇನಾರ ಇಟ್ಟಿರ್ಲಿ, MBA ಅಂತ ಇಟ್ಟಿರ್ಲಿ, BBM ಅಂತ ಇಟ್ಟಿರ್ಲಿ, BBA ಅಂತ ಇಟ್ಟಿರ್ಲಿ, ಇಂಜಿನಿಯರಿಂಗ್ ಇರ್ಲಿ, ಡಾಕ್ಟರ್ ಇರ್ಲಿ, ಇಷ್ಟಕ್ಕೆ ಮುಗ್ಸಲ್ಲ. ಆಧ್ಯಾತ್ಮಿಕತೆ ಹೆಸರಿನಲ್ಲಿ ಕಲಿತಕ್ಕಂಥ ವಿದ್ಯೆ ಕೂಡ ಹೊಟ್ಟೆಪಾಡಿನ ವಿದ್ಯೆ ಅಂತಾನೆ ಹೇಳ್ಬಿಡ್ತಾನೆ ಕೃಷ್ಣ ಅರ್ಜುನಂಗೆ ಹೇಳುವಾಗ. ವೇದಗಳು ಅವೆಲ್ಲವೂ ಕೂಡ ಲೌಕಿಕ ವಿದ್ಯೆನೆ. ತ್ರೈಗುಣ್ಯೋ ವಿಷಯ ವೇದ ನಿಷ್ತ್ರೈಗುಣ್ಯೋ ಭವ ಅರ್ಜುನ. ಅಂದ್ರೆ ವೇದಗಳು ಕೂಡ ತ್ರಿಗುಣಕ್ಕೆ ಸಂಬಂಧಪಟ್ಟಂತಹವೇ. ಅವು ಜಗಳ ಹಚ್ಚವೆ, ಅವು ನಮಗೆ ಸಂಪತ್ತನ್ನು ತಂದು ಕೊಡಂತಕ್ಕಂಥವೇ. ಎಲ್ಲಿ ಸಂಪತ್ತಿರ್ತದ ಅಲ್ಲಿ ಸ್ವಲ್ಪ ಜಗಳ ಇದ್ದೇ ಇರ್ತದ.
ನೀನು ನಿಷ್ತ್ರೈಗುಣ್ಯನಾಗಬೇಕು, ಸಂತೋಷ ಪಡಿಬೇಕಾದ್ರೆ, ಆನಂದ ಪಡಿಬೇಕಾದ್ರೆ ಮೂರು ಗುಣಗಳನ್ನು ಮೀರಿ ನಿಲ್ಬೇಕಪ್ಪ. ಅದೇ ಆಧ್ಯಾತ್ಮಿಕ ವಿದ್ಯೆ ಅಥವಾ ಶರಣರು ಹೇಳ್ತಕ್ಕಂತಹ ತನ್ನನ್ನು ತಾನು ಅರಿಯುವುದು. ಶರಣರು ಅದೇ ಹೇಳ್ತಾರೆ, ಎಲ್ಲ ಎಲ್ಲವನ್ನರಿದು ಫಲವೇನು, ತನ್ನ ತಾನು ಅರಿಯದ ನಕ್ಕರ. ತನ್ನನ್ನು ತಾನು ತಿಳ್ಕೊಳ್ಳೋದೇ ಹೋದ್ರೆ ಎಲ್ಲವನ್ನೂ ಅರಿತು ಪ್ರಯೋಜನ ಏನಪ್ಪಾ? 64 ವಿದ್ಯೆನೂ ಕಲಿಬಹುದು, ಆದ್ರೆ ಆತ್ಮವಿದ್ಯೆ ಅಂತ ಒಂದಿದೆ. ನಿನ್ನನ್ನು ನಿನಗೆ ತೋರಿಸಿಕೊಡ್ತಕ್ಕಂತಹ ವಿದ್ಯೆ ಇದೆ. ಅದು ಒಳಗಿನಿಂದ ಹುಟ್ಟತಕ್ಕಂಥದ್ದು. ಹೊರಗಿನ ವಿದ್ಯೆಯ ಸಹಾಯ ಪಡ್ಕೊಂಡು ಹೊರಗಿನ ವಿದ್ಯೆಯಿಂದ ವಾಸನೆಗಳನ್ನ ನಿರ್ವಾಸನೆ ಮಾಡಿಕೊಂಡ್ರೆ ಒಳಗಿನಿಂದ ಒಂದು ಹುಟ್ಟುತ್ತದ ಅದು. ಅದೇ ವಿವೇಕ, ಅದೇ ಆಧ್ಯಾತ್ಮಿಕ ವಿದ್ಯೆ, ಆತ್ಮವಿದ್ಯೆ, ಅನುಭಾವ ಅಂತ ಕರೀತಾರೆ ಶರಣರು. ಅನುಭಾವ, ಆತ್ಮದ ಅರಿವು, ಲಿಂಗದ ಅರಿವು, ಈ ಎಲ್ಲಾ ಹೆಸರುಗಳಿಂದ ಕರೀತಕ್ಕಂತಹ ವಿದ್ಯೆ ಪಾರಲೌಕಿಕ ವಿದ್ಯೆ ಅಥವಾ ಪರಾವಿದ್ಯೆ ಅನ್ನುವಂಥದ್ದು. ಇದನ್ನ ಕಲಿಬೇಕಾದ್ರೆ ನಮಗೆ ಹೊರಗಿಂದ ಸಾಕು ಅಂತ ಅನ್ನಿಸ್ಬೇಕು. ಅದಕ್ಕೊಂದು ಮಿತಿ ಹಾಕೋಬೇಕು, ಹೊರಗಿಂದಕ್ಕೆ ಮಿತಿ ಹಾಕೋಬೇಕು, ಅಥವಾ ಅದ್ರ ಮಿತಿ ಗೊತ್ತಾಗ್ಬೇಕು ನಮಗೆ, ಲಿಮಿಟೇಷನ್ ಗೊತ್ತಾಗ್ಬೇಕು. ಇಷ್ಟೇ ಅಪ್ಪ ಇದ್ರಂದು, ಬೇಕಾದಂಥದ್ದು ಗಳಿಸಿದ್ರು ಇಷ್ಟೇ, ಪ್ರಧಾನಮಂತ್ರಿ ಆದ್ರೂ ಇಷ್ಟೇ, ರಾಷ್ಟ್ರಪತಿ ಆದ್ರೂ ಇಷ್ಟೇ, ಟಾಟಾ ಬಿರ್ಲಾ ಆದ್ರೂ ಇಷ್ಟೇ. ಅಂದ್ರೆ ಊಟ ಮಾಡೋದು, ನಿದ್ದೆ ಮಾಡೋದು, ಮತ್ತೆ ಒಂದಿಷ್ಟು ಅಂಗಗುಣಗಳನ್ನು ಈಡೇರಿಸಿಕೊಳ್ಳೋದು. ಎಲ್ಲರೂ ಮಾಡೋದು ಇಷ್ಟೇ. ಹೆಸರು ಬೇರೆ ಬೇರೆ ಇರ್ಬೋದು, ಪದವಿಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ಆ ಎಲ್ಲವಕ್ಕೂ ಒಂದು ಮೆರುಗು ಬರ್ಬೇಕಾದ್ರೆ, ಅವೆಲ್ಲವಕ್ಕೂ ಅರ್ಥ ಬರ್ಬೇಕಾದ್ರೆ ಅದಕ್ಕೆ ಆಧ್ಯಾತ್ಮಿಕ ವಿದ್ಯೆ, ಅನುಭಾವ ವಿದ್ಯೆ, ಆತ್ಮವಿದ್ಯೆ ಎನ್ನುವಂಥದ್ದು ಬೇಕು. ಈಗ ನೀವೇನು ಮಾಡಿದ್ರಲ್ಲ, ಬೆಳಗ್ಗೆ ಬೇಗ ಎದ್ರಿ, ಸ್ನಾನ ಮಾಡಿದ್ರಿ, ಆಮೇಲಿಂದ ನೀರು ಕುಡಿದ್ರಿ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರಿ, ಸ್ವಲ್ಪ ಮೌನ ಮಾಡಿದ್ರಿ, ಈಗ ಸ್ವಲ್ಪ ಸತ್ಸಂಗ ಅಥವಾ ಅನುಭವ ಕೇಳ್ತಾ ಇದ್ದೀರಾ. ಇವೆಲ್ಲವೂ ಆತ್ಮ ಜಾಗೃತಿಗೆ ಬೇಕಾದ ಸಾಧನಗಳು.
ಅದೇ ನೀವು ಎಚ್ಚರ ಆಗುವ ಕ್ರಿಯೆ, ಎದ್ದೇಳೋದು 7 ಗಂಟೆಗೆ ಎದ್ದಿದ್ರೆ, ಎದ್ದು ಕೂಡಲೇ ಕಾಫಿ ಟೀ ಕುಡಿದು ಪೇಪರ್ ಓದಿ, ಗೊತ್ತಾಯ್ತಲ್ಲ, ಸ್ವಲ್ಪ ವಾಕಿಂಗ್ ಹೋದಂಗೆ ಮಾಡಿ, ಇವೆಲ್ಲ ಮಾಡಿದ್ರಿ ಅಂದ್ರೆ ಅದು ಲೌಕಿಕ, ಅದು ಶರೀರವನ್ನು ಪೋಷಿಸ್ತದೆ. ಈಗ ನೀವು ಮಾಡಿದ್ರಲ್ಲ ಇಷ್ಟೊತ್ತು, ಅದು ಶರೀರವನ್ನ ಪೋಷಿಸುತ್ತೆ. ಅಷ್ಟೇ ಅಲ್ಲ, ಆತ್ಮ ಜಾಗೃತಿ ಕಡೆಗೆ ಸ್ವಲ್ಪನಾದರೂ ಒಂದೇ ಹೆಜ್ಜೆನಾದರೂ ನಿಮ್ಮನ್ನು ಇಡಿಸುತ್ತೆ. ಇದನ್ನು ಮಾಡಬೇಕು. ಇವತ್ತು ತುಂಬಾ ಜನರ ಸಮಸ್ಯೆ ಏನಾಗಿದೆ ಅಂದ್ರೆ, ಎಲ್ರಿಗೂ ಆರೋಗ್ಯ ಬೇಕು, ಆನಂದ ಬೇಕು, ಚೆನ್ನಾಗಿರ್ಬೇಕು ಅಂತ ಎಲ್ಲ ಅಪೇಕ್ಷೆ ಪಡ್ತಾರೆ. ಆದ್ರೆ ಚೆನ್ನಾಗಿರಂಗ್ ಮಾಡಕೊಳ್ಳಲ್ಲ. ಆನಂದವಾಗಿರಕ್ಕೆ ಏನ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಳ್ಳಲ್ಲ. ದುಃಖ ಮಾಡ್ಕೊಳಕ್ ಏನ್ ಮಾಡ್ಬೇಕು ಅದನ್ನೇ ಮಾಡ್ಕೊಂತಾರೆ. ಮನೆ ಕಟ್ಟಿಸ್ತಾರೆ, ಸ್ವಂತ ಮನೆ ಸರಿ, ಹಣ ಗಳಿಸ್ತಾರೆ ಸರಿ, ಮಕ್ಕಳು ಮಾಡ್ಕೊಂತಾರೆ ಸರಿ, ಅವ್ರಿಗೆ ಮತ್ತೆ ಮದುವೆ ಮಾಡ್ತಾರೆ ಸರಿ. ಇವೆಲ್ಲವೂ ಕೂಡ ದುಃಖವನ್ನ ಇನ್ನೂ ಹೆಚ್ಚು ಮಾಡ್ತಕ್ಕಂಥ ಹೊರತು ಕಡಿಮೆ ಮಾಡುವಂತದ್ದಲ್ಲ. ತಾತ್ಕಾಲಿಕ ಸುಖ ಕೊಡುತ್ತದು. ತಾತ್ಕಾಲಿಕವಾಗಿ ಆಯ್ತಪ್ಪ ಹೇಳ್ತಿರ್ತಾರೆ ಕೆಲವರು, ಒಂದ್ ಮನೆ ಕಟ್ಬಿಟ್ರೆ, ಅದರಲ್ಲೂ ಧಾರವಾಡದಲ್ಲಿ ಅಥವಾ ಬೆಂಗಳೂರಲ್ಲಿ ಸ್ವಂತ ಮನೆ ಆಗ್ಬಿಟ್ರೆ ಮುಗ್ದೋಯ್ತು ನನ್ನ ಜೀವನದ ಇನ್ನೇನಿಲ್ಲ. ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ಮೇಲೆ ಗೊತ್ತಾಗತ್ತೆ ಇನ್ಮೇಲೆ ಇರೋದೆಲ್ಲ ಅಂತ, ಮುಗೀತೆಲ್ಲ ಅಂತ ಅನ್ಕೊಂಡಿರ್ತಾನೆ. ಮುಗಿಯಲ್ಲ ಅದು. ಯಾಕೆ? ಸಾಲ ಆಗಿರ್ತವಲ್ಲ, ಸಾಲ ಆಗಿರುತ್ತೆ ಅಥವಾ ಮತ್ತೇನೋ ಆಗಿರುತ್ತೆ, ಮತ್ತೇನೋ ಏನೋ ಆಗಿರುತ್ತೆ. ಈ ಮಕ್ಳು ಮದುವೆ ಮಾಡ್ಬಿಟ್ರೆ ಮುಗೀತ್ರಿ, ನಿಮ್ ಕಡೆ ಬಂದ್ಬಿಡ್ತೀವಿ ಅಂತಾರೆ ಕೆಲವರು. ಗೊತ್ತಾಯ್ತಲ್ಲ? ಮಕ್ಳು ಮದ್ವೆ ಆಗ್ಬಿಡ್ತಂದ್ರೆ ಇಬ್ಬರೇ ಮಕ್ಳಿರೋದು, ಈಗ ಇಬ್ರಿಗೂ ಕೆಲ್ಸ ಸಿಕ್ಕಿದೆ, ಇಬ್ರಿಗೆ ಮದ್ವೆ ಮಾಡ್ಬಿಟ್ರೆ ಸಾಕು, ನಿಮ್ ಕಡೆ ಬಂದ್ಬಿಡ್ತೀವಿ, ನಮ್ದು ಇನ್ನೇನಿಲ್ಲ ಅಂತಾರೆ. ಮದ್ವೆ ಆದ್ಮೇಲೆ ಅವ್ರು ಮೊದ್ಲಷ್ಟು ಬರಲ್ಲ. ಅವಾಗ ಮೊದ್ಲು ಬರ್ತಿದ್ರಲ್ಲ ಅಷ್ಟು ಬರಲ್ಲ. ಯಾಕೆಂದ್ರೆ ಮೊಮ್ಮಕ್ಳನ್ನ ಆಡ್ಸ್ಕೊಂತ ಕೂತ್ ಬಿಡ್ತಾರೆ. ಗೊತ್ತಾಯ್ತಾ? ಅಂದ್ರೆ ಈ ಆತ್ಮವಿದ್ಯೆ ಕಡೆಗೆ ಯಾರು ಲಕ್ಷ್ಯ ಹಾಕ್ತಾ ಇಲ್ಲ, ಬಹಳ ಕಡಿಮೆ ಜನ. ಅದು ಆ ಕಡಿಮೆ ಜನವೂ ಕೂಡ ಯಾರವರು ಶಕ್ತಿ ದುರ್ಬಲ ಆದಂತವ್ರು, ವಯಸ್ಸಾದಂತವ್ರು, ಯಾವುದನ್ನ ಹೊಸದಾಗಿ ಕಲಿಯಕ್ ಆಗಲ್ವೋ ಅಥವಾ ಹೆಚ್ಚು ಪ್ರಯತ್ನ ಮಾಡಕ್ ಆಗಲ್ವೋ ಅಂಥವ್ರು ಇದ್ರ ಕಡೆ ಲಕ್ಷ್ಯ ಹಾಕ್ತಾರೆ. ಅಷ್ಟೊತ್ತಿಗೆ ಶಕ್ತಿ ಮುಗ್ದೋಗಿರುತ್ತೆ. ಅವಾಗ ಬೇಕಾದನ್ನ ಸಾಧಿಸ್ತೀನಿ, ಧ್ಯಾನಕ್ಕೆ ಕೂಡ್ತೀನಿ, ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಕುತ್ಕೊಂತೀನಿ, ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ವಾಕಿಂಗ್ ಮಾಡ್ತೀನಿ ಅನ್ನೋ ಸಾಮರ್ಥ್ಯ ಎಲ್ಲ ಮುಗ್ದೋಗಿರುತ್ತೆ. ಇನ್ನು ಒಂದಷ್ಟು ಬೇಕಾದ್ರೆ ಕಾಯಿಲೆನೂ ಸೇರ್ಕೊಂಡಿರುತ್ತೆ.
ಗುಳಿಗೆಗಳನ್ನು ನುಂಗ್ಕೊಂತ ಆವಾಗ ಮಠಕ್ಕೆ ಬಂದ್ರೆ, ಆವಾಗ ವಿದ್ಯೆ ಕಲೀರಿ, ಧ್ಯಾನ ಮಾಡ್ರಿ ಅಂದ್ರೆ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಆ ವೃದ್ಧಾವಸ್ಥೆ ಬರೋ ಹೊತ್ತಿಗೆ ಮೋಹ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಕಡಿಮೆ ಆಗಲ್ಲ ಅದು. ಮಕ್ಕಳ ಮೋಹ, ಮೊಮ್ಮಕ್ಕಳ ಮೋಹ ಕಡಿಮೆ ಆಗುವಂಥದ್ದಲ್ಲ, ಇನ್ನೂ ಹೆಚ್ಚಾಗತ್ತೆ ಹೊರತು ಕಡಿಮೆ ಆಗಲ್ಲ. ಆಮೇಲೆ ಚಿಂತೆ ಹೆಂಗೆಂಗ್ ಮನಸ್ಸು ದುರ್ಬಲ ಆಗ್ತಾ ಹೋಗುತ್ತೋ ಹಂಗೆ ಚಿಂತೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಚಿಂತೆ ಬಿಡ್ಬೇಕು ಅಂತಂದ್ರೆ, ಹೊಸದ್ ಕಲಿಬೇಕು ಅಂದ್ರೆ, ನಮ್ಮ ವೀಕ್ನೆಸ್ಗಳು, ದೌರ್ಬಲ್ಯಗಳೇನಿರ್ತವೆ ಅವನ್ ಗೆಲ್ಬೇಕಾದ್ರೆ ಮನಸ್ಸು ಮತ್ತು ಬುದ್ಧಿ ಸ್ಟ್ರಾಂಗ್ ಆಗಿರ್ಬೇಕು. ಮನಸ್ಸು ಚಂಚಲವಾಗಿರ್ಲಿ ಪರವಾಗಿಲ್ಲ, ಆದ್ರೆ ಸ್ಟ್ರಾಂಗ್ ಆಗಿದ್ರೆ, ಶಕ್ತಿಶಾಲಿಯಾಗಿದ್ರೆ, ಬುದ್ಧಿ ಚುರುಕಾಗಿದ್ರೆ ಈ ಅಧ್ಯಾತ್ಮ ವಿದ್ಯೆ ಅದಕ್ಕೂ ಸ್ವಲ್ಪ ಬೇಕಾಗ್ತದ ಕಲಿಯಕ್ಕೆ. ಅಧ್ಯಾತ್ಮ ವಿದ್ಯೆ ಕಲಿಯಕ್ಕೂ ಕೂಡ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲ ಬೇಕಾಗತ್ತೆ. ಅಂತಃಕರಣಗಳೇ ಬೇಕು ಮುಖ್ಯವಾಗಿ. ಅವುಗಳನ್ನು ಸಮಾಧಾನ ಪಡಿಸೋದೇ ಆತ್ಮವಿದ್ಯೆ. ಆದ್ರಿಂದ ಶಕ್ತಿ ಇದ್ದಾಗ ಲೌಕಿಕತೆ ಬಿಡಿ ಅಂತ ಹೇಳಲ್ಲ ಯಾರು ಕೂಡ, ಶರಣರು ಹೇಳಿಲ್ಲ ಅದನ್ನು. ಲೌಕಿಕತೆ ಇಟ್ಕೊಳ್ಳಿ, ಆದರೆ ಅದರ ಜೊತೆ ಜೊತೆಗೆ ಈ ಪ್ರಾರ್ಥನೆ, ಧ್ಯಾನ, ಪೂಜೆ ಏನಿದೆಯಲ್ಲ ನಮ್ಮನ್ನ ಉದ್ಧರಿಸ್ತಕ್ಕಂತಹ, ಜೊತೆಗೆ ಜನ್ಮ ಜನ್ಮಾಂತರಕ್ಕೆ ನಮ್ಮ ಜೊತೆ ಬರ್ತಕ್ಕಂಥವು. ಅಂತರಂಗದ ಸಂಪತ್ತೇನಿದೆ, ಅಂತರಂಗದಿಂದ ಏನ್ ನಾವು ಗಳಿಸ್ಕೊಳ್ತೀವಿ ಅದು ಜನ್ಮ ಜನ್ಮಕ್ಕೂ ಬರ್ತಕ್ಕಂಥದ್ದು. ಅಥವಾ ಎಲ್ಲಿದ್ರು ವಿದ್ಯೆಯ ಬಲ್ಲ ಕಡುಜಾಣ ಗಿರಿಯ ಮೇಲಿದ್ದರೂ ಸಲುವ ಸರ್ವಜ್ಞ ಅಂತ. ವಿದ್ಯೆ ಯಾರಿಗ್ ಬಂದಿದೆ, ಯಾರಿಗ್ ಗೊತ್ತಿದೆ, ಅವ್ರು ಎಲ್ಲಿದ್ರು ಗೆಲ್ತಾರೆ, ಅವರು ಎಲ್ಲಿದ್ರು ಸಲ್ತಾರೆ. ಅದಕ್ಕೆ ಯಾಕೆ ಕೆಲವರು ಸನ್ಯಾಸಿಗಳಾಗಿ ತ್ಯಾಗ ಮಾಡಿ ಹೊರಟೋಗ್ತಾರೆ ಮನೇನ ಅಂದ್ರೆ, ಅವ್ರು ಬದುಕುವ ವಿದ್ಯೆ ಕಲ್ತಿರ್ತಾರೆ, ಬದುಕುವ ಧೈರ್ಯ, ಬದುಕುವ ಸಾಮರ್ಥ್ಯ ಎಲ್ಲ ಬಂದಿರುತ್ತೆ ಅವ್ರಿಗೆ. ಆದ್ರಿಂದ ಬಿಟ್ಟು ಹೊರಟೋಗ್ಬಿಡ್ತಾರೆ. ಎಲ್ಲಿದ್ರು ಆನಂದವಾಗಿರ್ಬಹುದು. ಎಲ್ರೂ ಆನಂದವಾಗಿರಲ್ಲ ಬಿಟ್ಟು ಹೋದವರೆಲ್ಲರೂ, ಕೆಲವರು ಅದರಲ್ಲಿ ಆನಂದವನ್ನು ಗಳಿಸ್ಕೊಳ್ತಾರೆ. ಅವ್ರು ಮತ್ತು ಧ್ಯಾನ, ಪೂಜೆ, ಸಾಧನೆ ಕಡೆ ಗಮನ ಕೊಟ್ಟಿರ್ತಾರೆ. ಅಂಥವ್ರು ಮಾತ್ರ ಗೆಲ್ತಾರೆ ಆ ವಿಷಯದಲ್ಲಿ. ಇವತ್ತು ದುರ್ದೈವ ಅಂದ್ರೆ ಮಕ್ಕಳಿಗೆ ಬರೇ ಲೌಕಿಕ ವಿದ್ಯೆಯನ್ನು ಮಾತ್ರ ಕೊಡ್ತಾ ಇದ್ದೀರಾ, ಅವಕ್ಕೆ ಬದುಕುವ ವಿದ್ಯೆ, ಆನಂದ ಪಡುವ ವಿದ್ಯೆ, ತ್ಯಾಗದ ವಿದ್ಯೆ, ಯೋಗದ ವಿದ್ಯೆ ಸಿಗ್ತಾ ಇಲ್ಲ ಅವಕ್ಕೆ, ಆ ಮಕ್ಳಿಗೆ ಸಿಗ್ತಾ ಇಲ್ಲ. ಅದಕ್ಕೆ ಅವಕ್ಕೆ ನಿಮಗಿದ್ದ ಖುಷಿ ಅಥವಾ ನಿಮ್ಮ ಅಪ್ಪ ಅಮ್ಮಂಗಿದ್ದ ಖುಷಿ, ಅಜ್ಜ ಅಜ್ಜಿಗಿದ್ದ ಖುಷಿ ಈಗಿನ ಮಕ್ಳಿಗೆ ಇಲ್ಲ. ಕಾರಣ ಏನಂದ್ರೆ ಅವಕ್ಕೆ ಪ್ರಾರ್ಥನೆ ಮಾಡೋದ್ರಲ್ಲಿ ಲಕ್ಷ್ಯ ಇಲ್ಲ, ಖುಷಿ ಇಲ್ಲ. ಮಠಗಳಿಗೆ ಹೋಗ್ಬೇಕಂತ ಅನ್ಸಲ್ಲ ಅವ್ರಿಗೆ. ಅಲ್ಲಿ ಹೋದ್ರೂ ಕೂಡ ಅಲ್ಲಿ ಬರೀ ತಪ್ಪುಗಳೇ ಕಾಣಿಸ್ತಾವ ಅವ್ರಿಗೆ, ಅಥವಾ ಕೊರತೆಗಳೇ ಕಾಣಿಸ್ತಾವ. ಅದಿಲ್ಲ, ಇದಿಲ್ಲ, ಇಲ್ಲ ಅನುಕೂಲ ಇಲ್ಲ, ಆಮೇಲೆ ಚೆನ್ನಾಗ್ ಕಾಣಿಸಲ್ಲ. ಮಠಗಳು ಚೆನ್ನಾಗ್ ಕಾಣಿಸ್ಬೇಕಾಗಿಲ್ಲ. ಮಠದಲ್ಲಿ ಬೇಕಾಗಿರೋದು ನಿಶಬ್ದತೆ, ಶಾಂತಿ, ಮೌನ ಇದು. ಆದ್ರೆ ಈಗಿನ ಮಕ್ಳು ಅದನ್ನ ಬಯಸ್ತಾರೆ. ಕಾರಣ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಪಾಪ, ಹೇಗೆ ನಾವು ಆತ್ಮವಿದ್ಯೆನ ಗಳಿಸ್ಬೇಕು, ಯಾಕೆ ಗಳಿಸ್ಬೇಕು. ಅವ್ರಿಗೆ ಗಳಿಸ್ಬೇಕು ಅಂತ ಅನ್ಸೇ ಇಲ್ಲ. ಯಾಕೆ ಅಂದ್ರೆ ತಾಯಿ ತಂದೆಗಳಿಗೂ ಅನ್ಸಿಲ್ಲ. ಆದ್ರಿಂದ ಅದನ್ನ ನಾವು ಕಲ್ತ್ಕೋಬೇಕಾಗಿದೆ. ವಿದ್ಯೆ, ಎರಡನೇ ವಿದ್ಯೆ ಜಗತ್ತಿನಿಂದ ಕಡಿಮೆ ಆದಷ್ಟು, ಮಾಯ ಆದಷ್ಟು ಜಗತ್ತಿನಲ್ಲಿ ಅಶಾಂತಿ ಜಾಸ್ತಿ ಆಗುತ್ತೆ. ಜಗಳ, ಕೋರ್ಟು, ಕೇಸು, ಕಚೇರಿ ಎಲ್ಲ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಸಮಾಧಾನ ಅನ್ನೋದೇ ಇರಲ್ಲ. ಆ ಸಮಾಧಾನವನ್ನು ಪಡಿಬೇಕಾದ್ರೆ ಎರಡನೇ ವಿದ್ಯೆ ಬೇಕು, ಆತ್ಮವಿದ್ಯೆ ಬೇಕು. ನಮ್ಮ ಹಿರಿಯರು ಅದನ್ನು ಲೌಕಿಕತೆ ಜೊತೆ ಬೆರೆಸಿದ್ರು. ಎಲ್ಲಿ ಶಾರೀರಿಕ ಪರಿಶ್ರಮ ಇರುತ್ತೆ, ಎಲ್ಲಿ ನೈತಿಕ ಅಂಶಗಳು ಅಂದ್ರೆ ಇನ್ನೊಬ್ರು ತಗೋಬಾರ್ದು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಇದೆಯಲ್ಲ, ಅದು ಲೌಕಿಕತೆಯನ್ನ ಚೆನ್ನಾಗಿ ಮಾಡೋದಕ್ಕಿರತಕ್ಕಂಥದ್ದು. ಯಮ ನಿಯಮಗಳಿದಾವಲ್ಲ ಪತಂಜಲಿ ಯೋಗದಲ್ಲಿ, ಅದು ಕೂಡ ಅಷ್ಟೇನೆ. ಆ ಲೌಕಿಕತೆಯನ್ನು ಚೆನ್ನಾಗಿ ಮಾಡಿ ಆತ್ಮದ ಕಡೆ ಲಕ್ಷ್ಯ ಉಂಟಾಗೋ ತರ ಮಾಡ್ತಿದ್ವು ಅವು. ಈಗ ಅವನ್ ಬಿಟ್ಟು ಬಿಟ್ಟಿರೋದ್ರಿಂದ ಹುಚ್ಚಾಸ್ಪತ್ರೆಗಳು ಜಾಸ್ತಿ ಆಗಿರೋದು ಅದಕ್ಕೆ. ಹುಚ್ಚುತನಗಳು, ಉದ್ವಿಗ್ನತೆ, ಟೆನ್ಷನ್ನು, ಸ್ಟ್ರೆಸ್ಸು ಜಾಸ್ತಿ ಆಗಿರೋದು ಏನಕ್ಕಪ್ಪ ಅಂದ್ರೆ ಅಂತರಂಗದ ಕಡೆಗೆ ಲಕ್ಷ್ಯ ಇರ್ಲಾರ್ದಕ್ಕೆ, ತನ್ನೊಳಗೆ ತಾನು ಸುಖ ಪಡೋದನ್ನ ಕಲೀಲಾರ್ದಕ್ಕೆ, ಮತ್ತು ಇನ್ನೊಬ್ಬರಿಗೆ ಉಪಕಾರ ಮಾಡೋದ್ರಲ್ಲಿ ಸಂತೋಷ ಕಾಣೋದು ಇರ್ಲಾರ್ದಕ್ಕೆ ಇವತ್ತಿಷ್ಟೆಲ್ಲ ಅಶಾಂತತೆ ಉಂಟಾಗ್ತಿದೆ. ಇದನ್ನ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ಳುತ್ತೋ ಜಗತ್ತು ಅಥವಾ ಭಾರತ ಅಥವಾ ಸಮಾಜ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ಳುತ್ತೋ ಅಷ್ಟು ಬೇಗ ಸುಧಾರಿಸುತ್ತೆ. ಇಲ್ಲದೆ ಹೋದ್ರೆ ಅಶಾಂತಿ ಅದು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.